ನಮಸ್ಕಾರ ಸ್ನೇಹಿತರೆ, HRUDAYA TARANGA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯನ ಜೀವನ ದೇವರು ಕೊಟ್ಟಿರುವ ದೊಡ್ಡ ಗಿಫ್ಟ್. ಅಂತಹ ಜೀವನವನ್ನು ನಾವು ಚೆನ್ನಾಗಿ ರೂಪಿಸ್ಕೊಳ್ಬೇಕು. ಆದರೆ ಕೆಲವೊಮ್ಮೆ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಳ್ಳುವ ಪ್ರಸಂಗ ಎದುರಾಗುತ್ತೆ. ನಮಗೆ ಧೈರ್ಯ ತುಂಬಲು ಜೊತೆಗೆ ಯಾರೂ ಇರೋದಿಲ್ಲ. ಆಗ ಈ ಜೀವನವೇ ಬೇಡ ಅನ್ಸ್ಬಿಡುತ್ತೆ. ಅಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಧೈರ್ಯ ಕಳೆದುಕೊಳ್ಳಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಆ ನಂಬಿಕೆಯೇ ನಿಮ್ಮನ್ನು ತುಂಬ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಆತ್ಮವಿಶ್ವಾಸ, ನಿರ್ದಿಷ್ಟ ಗುರಿ, ಕಠಿಣ ಪರಿಶ್ರಮವಿದ್ದರೆ ನಿಮ್ಮ ಯಶಸ್ಸು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಇದಕ್ಕೆ ಉತ್ತಮ ಉದಾಹರಣೆ music legend Celine Dion. Blockbuster movie titanic ನ every night in my dream ಹಾಡಿನ ಮೂಲಕ ಭಾರತೀಯರ ಮನಗೆದ್ದಿರುವ celin dion ಅವರ ಆರಂಭಿಕ ಜೀವನ ಹೇಗಿತ್ತು, ಜಾಗತಿಕವಾಗಿ ಯಶಸ್ಸು ಸಾಧಿಸುವ ಮೊದಲು ಯಾವ ರೀತಿ ಕಷ್ಟ ಅನುಭವಿಸಿದ್ರು ಎಂಬುದನ್ನ ಇವತ್ತಿನ ಸ್ಟೋರಿಯಲ್ಲಿ ನೋಡೋಣ. ಹಾಗಾದ್ರೆ ಇನ್ಯಾಕ್ ತಡ, ಈಗಲೇ HRUDAYA TARANGA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. celin dion ಮಾರ್ಚ್ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆಂಟರಂದು ಕೆನಡಾದ ಮಾಂಟ್ರಿಯಲ್ನಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಚಾಲ್ ಮ್ಯಾಗ್ನಿಯಲ್ಲಿ ಹುಟ್ಟಿದ್ದು. ತೆರೆಸ್ ಟ್ಯಾಂಗೊಯ್ ಮತ್ತು ಅಧೆಮಾರ್ ಡಿಯೋನಾ ಅವರ ಹದಿನಾಲ್ಕು ಜನ ಮಕ್ಕಳಲ್ಲಿ ಸೆಲಿನ್ ಕೊನೆಯವರು. ಮನೆಯು ಮಕ್ಕಳಿಂದ ತುಂಬಿ ತುಳುಕ್ತಾ ಇತ್ತು. ಮಲಗಲು ಜಾಗವಿಲ್ಲದ ಕಾರಣ ಚಿಕ್ಕವಳನ್ನು ಡ್ರಾಯರ್ನಲ್ಲಿ ಮಲಗಿಸಬೇಕಾಗಿತ್ತು. ಆದರೆ ಮನೆಯಲ್ಲಿ ಪ್ರೀತಿಗೆ ಯಾವತ್ತೂ ಕೊರತೆ ಇರಲಿಲ್ಲ. ಸಂಗೀತವು ಡಿಯೋನ್ ಕುಟುಂಬದ ಪ್ರಮುಖ ಭಾಗವಾಗಿತ್ತು. ತಂದೆ ಗಿಟಾರ್ ನುಡಿಸ್ತಾ ಇದ್ರೆ ತಾಯಿ ಪಿಟೀಲು ನುಡಿಸ್ತಾ ಇದ್ರು. ಬಾಲ್ಯದಿಂದಲೂ ಸೆಲಿನ್ಗೆ ಸಂಗೀತ ಅಂದ್ರೆ ತುಂಬಾ ಇಷ್ಟ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತನ್ನ ಸಹೋದರ ಮೈಕಲ್ ಮದುವೆ ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ celin dion ಹಾಡಿದ್ಲು. ಬಳಿಕ ತನ್ನ ಹೆತ್ತವರ ಒಡೆತನದ ಸಣ್ಣ ಕ್ಲಬ್ನಲ್ಲಿ ಒಡಹುಟ್ಟಿದವರೊಂದಿಗೆ ತನ್ನ ಹಾಡಿನ ಜರ್ನಿ ಮುಂದುವರೆಸಿದ್ಲು. ಗಾಯಕಿ ಆಗಬೇಕೆಂಬುದು ಕೇವಲ ಕನಸಾಗಿರ್ಲಿಲ್ಲ, ಕನಸನ್ನು ರಿಯಾಲಿಟಿಯಾಗಿ ಬದಲಾಯಿಸಬೇಕೆಂಬ ಪಣ ತೊಟ್ಟಿದ್ಲು. ಹನ್ನೆರಡನೇ ವಯಸ್ಸಿನಲ್ಲಿ ತನ್ನ ತಾಯಿ ಮತ್ತು ಸಹೋದರ ಜಾಕ್ವೆಸ್ ಸಹಾಯದಿಂದ ಫ್ರೆಂಚ್ ಭಾಷೆಯಲ್ಲಿ ಹಾಡು ಬರೆದು ಮ್ಯೂಸಿಕ್ ಕಂಪೋಸ್ ಮಾಡಿದ್ಲು. ಆಗ ತಾಯಿ ಥೆರೆಸ್ ಹಾಡಿನ ಕ್ಯಾಸೆಟ್ ಅನ್ನ ಮ್ಯೂಸಿಕ್ ಮ್ಯಾನೇಜರ್ ಆಗಿದ್ದ ರೆನೆ ಏಂಜಲಿಲ್ಗೆ ಕಳುಹಿಸಿಕೊಟ್ರು. ಇದೇ ಅವಳ ಜೀವನದ ಟರ್ನಿಂಗ್ ಪಾಯಿಂಟ್.
ಸೆಲಿನ್ ಅವರ ಸುಮಧುರವಾದ ಧ್ವನಿ ಕೇಳಿದ ಏಂಜಲಿಲ್ ಭಾವುಕರಾದ್ರು. ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಬಂದ್ವು. ಆ ಕ್ಷಣದಲ್ಲೇ ಏಂಜಲಿಲ್ ಸೆಲಿನ್ ಅವರ ದೊಡ್ಡ ಅಭಿಮಾನಿಯಾಗ್ಬಿಟ್ಟ. ಸೆಲಿನ್ ಅವಳನ್ನು ಆತ ಎಷ್ಟೊಂದು ನಂಬಿದ್ದನೆಂದರೆ ಅವಳ ಮೊದಲ ಆಲ್ಬಮ್ಗಾಗಿ ಹಣ ಹೊಂದಿಸಲು ತನ್ನ ಮನೆಯನ್ನು ಗಿರವಿ ಇಟ್ಟಿದ್ದ. ಜೂಜುಕೋರನೊಬ್ಬ ಮಾಡಿದ ಒಳ್ಳೆಯ ಕೆಲಸ ಅಂದ್ರೆ ಇದೇ ಅಲ್ವಾ? ಸಂಗೀತದ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದ ಸೆಲಿನ್ ಶಾಲೆ ತೊರೆದು ಪೂರ್ಣ ಸಮಯವನ್ನು ಸಂಗೀತಕ್ಕೆ ಮೀಸಲಿಟ್ಟಿದ್ಲು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಟೋಕಿಯೋದಲ್ಲಿ ನಡೆದ ಹದಿಮೂರನೇ ಯಮಹಾ ವರ್ಲ್ಡ್ ಪಾಪ್ಯುಲರ್ ಸಾಂಗ್ ಫೆಸ್ಟಿವಲ್ನಲ್ಲಿ ನೂರ ಹದಿನೈದು ಮಿಲಿಯನ್ ಟಿವಿ ಪ್ರೇಕ್ಷಕರ ಮುಂದೆ ಹಾಡಿ ಸೆಲಿನ್ ಚಿನ್ನದ ಪದಕ ಗೆದ್ದಳು. ಮುಂದೆ ಅವಳು ಫ್ರಾನ್ಸ್ ಟಿವಿಯಲ್ಲಿ ಮೈಕಲ್ ಡ್ರಕ್ಕರ್ ಅವರ ಪ್ರಸಿದ್ಧ ಕಾರ್ಯಕ್ರಮ ಚಾಂಪ್ಸ್ ಎಲಿಸೀಸ್ನಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡರು. ಅದೇ ವರ್ಷ ಕ್ವಿಬೆಕೋಯಿಸ್ ಸಂಗೀತದಲ್ಲಿ ನಾಲ್ಕು ಫೆಲಿಕ್ಸ್ ಪ್ರಶಸ್ತಿಗಳನ್ನ ಗೆದ್ದರು. ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಮಾಂಟ್ರಿಯಲ್ನ ಒಲಿಂಪಿಕ್ ಸ್ಟೇಡಿಯಂನಲ್ಲಿ ಅರವತ್ತು ಸಾವಿರ ಪ್ರೇಕ್ಷಕರು ಪೋಪ್ ಜಾನ್ ಪಾಲ್ ಟು ಅವರ ಮುಂದೆ ಸೆಲಿನ್ ಉನ್ ಕೊಲೊಂಬೆ ಹಾಡನ್ನ ಹಾಡಿದ್ರು. ಆಗ celin dion ವಯಸ್ಸು ಕೇವಲ ಹದಿನಾರು ವರ್ಷ. celin dion ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿ ಮೈಕಲ್ ಜಾಕ್ಸನ್ ಕಾರ್ಯಕ್ರಮ ನೋಡಿದ ಬಳಿಕ ತಾನು ಸ್ಟಾರ್ ಆಗ್ಬೇಕೆಂದು ಕನಸು ಕಂಡ್ರು. ಅದೃಷ್ಟವೂ ಅವರ ಜೊತೆಗಿತ್ತು ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಐರ್ಲೆಂಡ್ನ ಡಬ್ಲಿನ್ನಲ್ಲಿ ಆರ್ನೂರು ಮಿಲಿಯನ್ ಟಿವಿ ಪ್ರೇಕ್ಷಕರ ಮುಂದೆ ಪ್ರತಿಷ್ಠಿತ ಯೂರೋವಿಷನ್ ಸ್ಪರ್ಧೆಯನ್ನು ಗೆದ್ದರು. ಆ ಕ್ಷಣವೇ ಅವರ ಗ್ಲೋಬಲ್ victory ಆರಂಭವಾಗಿತ್ತು. ಹದಿನೆಂಟು ತಿಂಗಳುಗಳ ಕಾಲ ಗಾಯನದಿಂದ ಬ್ರೇಕ್ ಪಡೆದು ಸಂಪೂರ್ಣವಾಗಿ ಇಂಗ್ಲಿಷನ್ನು ಕರಗತ ಮಾಡಿಕೊಂಡ ಸೆಲಿನ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತನ್ನ ಮೊದಲ ಇಂಗ್ಲಿಷ್ ಆಲ್ಬಮ್ ಯೂನಿಸನ್ನೊಂದಿಗೆ ಯಶಸ್ವಿಯಾಗಿ ಅಮೆರಿಕನ್ ಮಾರುಕಟ್ಟೆ ಪ್ರವೇಶ ಮಾಡಿದ್ಲು. ಸೆಲಿನ್ ಕೆರಿಯರ್ ಒಂದು ರೀತಿ ಕಾಲ್ಪನಿಕ ಕಥೆಯಂತೆ ತೆರೆದುಕೊಳ್ಳುವುದರೊಂದಿಗೆ ಅವಳು ತನ್ನ ಅಮೆರಿಕನ್ ಕನಸನ್ನ ನನಸಾಗಿಸಿದಳು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಡಿಯೋನ್ ಅನೇಕ ಇಂಗ್ಲಿಷ್ ಹಿಟ್ ಹಾಡುಗಳನ್ನ ಹಾಡಿದರು. ಇದು ಇತಿಹಾಸದಲ್ಲಿ ಹೆಚ್ಚು ಮಾರಾಟವಾದ ಹಾಡುಗಳಾದವು. ಡಿಯೋನ್ ಆಲ್ಬಂಗಳಲ್ಲಿ falling into you, The Power of Love, Think Twice, Because You Loved Me, It's All Coming Back to Me Now, My Heart Will Go On, I Am Your Angel ಮತ್ತು I am alive ಸೇರಿವೆ. ಮಾರ್ಚ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ತನ್ನ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬದಂದು ಸೆಲಿನ್ ಆಸ್ಕರ್ ಪ್ರಸಾರದ ಸಮಯದಲ್ಲಿ ಪೀಬೋ ಜೊತೆಗೆ ಹಾಡಿದರು. ಆಸ್ಕರ್ ಪ್ರಶಸ್ತಿಯ ಮರುದಿನ ಸೆಲಿನ್ ತನ್ನ ಎರಡನೇ ಇಂಗ್ಲಿಷ್ ಭಾಷೆಯ ಆಲ್ಬಮ್ ಅನ್ನು the tonight ಶೋನಲ್ಲಿ ಬಿಡುಗಡೆ ಮಾಡಿದರು. ಆಗ ವಾಲ್ ಸ್ಟ್ರೀಟ್ ಜರ್ನಲ್ ಸೆಲಿನ್ ಅನ್ನು the voice of generation ಎಂದು ಘೋಷಿಸಿತು. ಬಳಿಕ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ವಾಷಿಂಗ್ಟನ್ ಡಿಸಿಯಲ್ಲಿರುವ ಕೆನಡಿ ಸೆಂಟರ್ನಲ್ಲಿ ಅಧ್ಯಕ್ಷ ಕ್ಲಿಂಟನ್ಗಾಗಿ Celine the power of love ಹಾಡನ್ನ ಹಾಡಿದರು. ಪ್ರೀತಿಯ ಶಕ್ತಿಯು ಡಿಯೋನ್ ಏಂಜಲಿಲ್ ಜೋಡಿ ಒಂದಾಗುವಂತೆ ಮಾಡಿತ್ತು. ಅದೇ ವರ್ಷ ನವೆಂಬರ್ನಲ್ಲಿ The Colour of My Love album ಬಿಡುಗಡೆಯಾದಾಗ ಸೆಲಿನ್ ತನ್ನ ಪ್ರೇಕ್ಷಕರ ಎದುರಿಗೆ ತಾನು ರೆನಿಯನ್ನು ಪ್ರೀತಿಸುತ್ತಿರುವುದಾಗಿ ಬಹಿರಂಗಪಡಿಸಿದಳು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸೆಲಿನ್ ಮಾಂಟ್ರಿಯಲ್ನ ನೋಟ್ರೆ ಡೇಮ್ ಬೆಸಿಲಿಕಾದಲ್ಲಿ ತನ್ನ ಪ್ರಿಯಕರ ರೆನೆ ಏಂಜಲಿಲ್ ಅವರನ್ನ ಮದುವೆಯಾದರು. ಯಶಸ್ಸಿನ ಉತ್ತುಂಗದಲ್ಲಿರುವಾಗಲೇ titanic ನ ಥೀಮ್ ಸಾಂಗ್ ಹಾಡುವ ಅವಕಾಶ ಹುಡುಕಿಕೊಂಡು ಬಂತು. ಆದ್ರೆ ಅವಳು ಸಿನಿಮಾಗೆ ಹಾಡಲ್ಲ ಅಂತ ತಿರಸ್ಕರಿಸಿದ್ಲು. ಆದಾಗ್ಯೂ ಪತಿ ರೆನೆ ಅವಳ ಮನವೊಲಿಸಿ ಒಂದೇ ಟೇಕ್ನಲ್ಲಿ ರೆಕಾರ್ಡ್ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೇಳರ ಬ್ಲಾಕ್ ಬಸ್ಟರ್ ಮೂವಿ titanic ನ love theme My Heart Will Go On ಅವಳ ವೃತ್ತಿ ಜೀವನದ ಅತಿ ದೊಡ್ಡ ಹಿಟ್ ಸಾಂಗ್ ಆಗಿದ್ದು, ಪ್ರಪಂಚದಾದ್ಯಂತ ಈ ಸಾಂಗ್ ಅಗ್ರಸ್ಥಾನದಲ್ಲಿದೆ. ಸೌಂಡ್ ಟ್ರ್ಯಾಕ್ ಅತ್ಯುತ್ತಮ ಮೂಲಗೀತೆಗಾಗಿ titanic ಚಿತ್ರ ಆಸ್ಕರ್ ಪ್ರಶಸ್ತಿಯನ್ನು ಪಡೆದಿದೆ. ಇದು ಪ್ರಾಯಶಃ ಇದುವರೆಗಿನ ಅತ್ಯಂತ ಪ್ರೀತಿಯ ಹಾಡು. ಪ್ರೀತಿಯು ಸಮಯ ಮತ್ತು ದೂರವನ್ನ ಹೇಗೆ ಜಯಿಸುತ್ತದೆ ಎಂಬುದು ಈ ಹಾಡಿನಲ್ಲಿದೆ. ಕ್ವೀನ್ ಆಫ್ ಪವರ್ ಬಲ್ಲಾಡ್ಸ್ ಎಂದೇ ಹೆಸರುವಾಸಿಯಾಗಿರುವ ಡಿಯೋನ್ ಪಾಪ್, ರಾಕ್, ಗ್ಯಾಸ್ಪೆಲ್ ಮತ್ತು ಶಾಸ್ತ್ರೀಯ ಸಂಗೀತದಂತಹ ಪ್ರಕಾರಗಳಲ್ಲಿ ಹಾಡುತ್ತಾರೆ. ಸಂಗೀತದಲ್ಲಿ celin dion ಮಾಡಿದ ಸಾಧನೆ ಗುರುತಿಸಿ ಕೆನಡಾದ ಕ್ವಿಬೆಕ್ನಲ್ಲಿರುವ ಲಾವಲ್ ವಿವಿ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಐದು ಗ್ರಾಮಿ ಅವಾರ್ಡ್, ಹನ್ನೆರಡು ವರ್ಲ್ಡ್ ಮ್ಯೂಸಿಕ್ ಅವಾರ್ಡ್, ಏಳು ಬಿಲ್ಬೋರ್ಡ್ ಮ್ಯೂಸಿಕ್ ಅವಾರ್ಡ್, ಆರು ಅಮೆರಿಕನ್ ಮ್ಯೂಸಿಕ್ ಅವಾರ್ಡ್, ಇಪ್ಪತ್ತು ಜ್ಯೂನೋ ಅವಾರ್ಡ್, ಐವತ್ತು ಫೆಲಿಕ್ಸ್ ಅವಾರ್ಡ್ ಪಡೆದಿರುವ celin dion ತನ್ನಿಂದ ಆಗಲ್ಲ ಅಂತ ಕೈಕಟ್ಟಿ ಕುಳಿತಿದ್ರೆ ಇವತ್ತು global star ಆಗ್ತಾ ಇದ್ಲಾ ನೀವೇ ಹೇಳಿ. ಸಂಗೀತದಲ್ಲಿ ಮುಂದುವರಿಯೋದು ಅವಳ ಏಕಮಾತ್ರ ಗುರಿಯಾಗಿತ್ತು. ಮೈಕಲ್ ಜಾಕ್ಸನ್ನಂತೆ ತಾನು ಸ್ಟಾರ್ ಆಗ್ಬೇಕೆಂದು ಕನಸು ಕಂಡಿದ್ದವಳು. ತನ್ನ ಕನಸು ನನಸಾಗಿಸಿಕೊಂಡು ಇವತ್ತು ಕ್ವೀನ್ ಆಫ್ ಪವರ್ ಬಲ್ಲಾಡ್ಸ್ ಎಂದು ಪ್ರಸಿದ್ಧಿ ಪಡೆದಿದ್ದಾಳೆ. ಕನಸು ಮತ್ತು ಆಕಾಂಕ್ಷೆಗಳು ಕೇವಲ ನಮ್ಮ ಕಲ್ಪನೆಗಳಲ್ಲ, ಅವು ನಮ್ಮ ಜೀವನದ ಪ್ರೇರಕ ಶಕ್ತಿ. ನಮ್ಮ ಉದ್ದೇಶವನ್ನು ಪೂರ್ಣಗೊಳಿಸಲು ಅವು ನಮ್ಮನ್ನ ಪ್ರೇರೇಪಿಸುತ್ತವೆ. ಸಾಧಿಸಬೇಕೆಂಬ ಛಲ ಇದ್ರೆ ಯಾವುದೂ ಅಸಾಧ್ಯವಲ್ಲ ಎಂದು ತೋರಿಸಿಕೊಟ್ಟಿದ್ದು celin dion. ಇವರ ಜೀವನ ಎಲ್ಲರಿಗೂ ಮಾದರಿ ಎಂಬುದರಲ್ಲಿ ಎರಡು ಮಾತಿಲ್ಲ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದರೆ HRUDAYA TARANGA ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.